ಏನು ಇವತ್ತಿನ ದಿನ ನಮ್ಮ ಶ್ರೀಮತಿಯವರು ಹುಟ್ಟುಹಬ್ಬದಕ್ಕೆ ಶುಭ ಕೋರಿದ್ದಾರೆ. ಸಾವಿರಾರು ಜನ ಕಾರ್ಯಕರ್ತ ಬಂಧುಗಳು, ಸ್ನೇಹಿತರುಗಳು, ನಾಯಕರುಗಳು ಶುಭವನ್ನು ಹಾರೈಸಿದ್ದಾರೆ. ಏನು ಐವತ್ತು ವರ್ಷ ಹುಟ್ಟಂಥ ಸಂದರ್ಭದಲ್ಲಿ ನಾವು ಬೆಳೆದಂಥ ದಾರಿ, ನಾವು ನಡ್ಕೊಂಡು ಬಂದಂಥ ದಾರಿ ನೆನೆಸ್ಕೊಂಡ್ರೆ, ನಾವು ಇಷ್ಟು ಬೇಗ ಐವತ್ತು ವರ್ಷ ಆಗಿದೆಯಾ, ಈ ಜನದ ಮಧ್ಯೆ ಈ ನಲ್ಲಿ ನಾವು ಆರಾಮಾಗಿ ನಾವು ಕಳೆದಿದ್ದೀವಿ. ಮತ್ತು ನಾವೆಲ್ಲ ತಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ನಾವೆಲ್ಲ ರೈತ ಕುಟುಂಬದಿಂದ ಹುಟ್ಟಿ ಏನೋ ಒಂದು ಜನಸೇವೆ ಮಾಡಬೇಕು ಅಂತ ನಾವು ರಾಜಕೀಯಕ್ಕೆ ಬರಬೇಕು ಅಂತ ಬಂದಿದ್ದಲ್ಲ. ಏನೋ ನಮ್ಮ ಹುಟ್ಟದೂರಿಗೆ ಒಂದು ಆ ಕೈದಾದಷ್ಟು ಒಂದು ಒಂದು ಜನಸೇವೆ ಮಾಡಬೇಕು ಅಂತ ಒಂದು ಅಂದ್ಕೊಂಡ ಸಂದರ್ಭದಲ್ಲಿ ನಾವು ನಮ್ಮ ಶ್ರೀಮತಿಯವರು ಜಿಲ್ಲಾ ಪಂಚಾಯತಿ ಸದಸ್ಯ ಆದಮೇಲೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ಅದಾದಮೇಲೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ರೈತರ ಪರವಾಗಿ ಏನು ಇದ್ದಂಥ ಪಕ್ಷ ನಮ್ಮ ಕುಮಾರಣ್ಣವರು, ದೇವೇಗೌಡ ಅಪ್ಪಾಜಿಯವರು ಕರೆದು ಒಂದು ಜನಸ ಒಂದು ಅವಕಾಶ ಕೊಟ್ಟರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಯಾರು ಅಂತ ಗೊತ್ತಿದ್ದರಿಲ್ಲದೆ ಇದ್ದ ಸಂದರ್ಭದಲ್ಲೂ ಸಹ ನಲವತ್ತ್ಮೂರು ಸಾವಿರ ಹೆಚ್ಚು ಮತಗಳನ್ನು ನಮ್ಮ ಗುಬ್ಬಿ ತಾಲೂಕು ಜನತೆ ನನಗೆ ಕೊಟ್ಟಿದ್ದಾರೆ ಜನಸೇವೆ ಮಾಡಲಿಕ್ಕೆ. ನಾವು ಗೆದ್ದೇ ಜನಸೇವೆ ಮಾಡಬೇಕು ಅಂತ ಏನಿಲ್ಲ, ಸೋತರೂ ಸಹ ನಾವು ಗೆದೆಯೋದು ಸೋಲೋದು ಒಂದು ಭಾಗ. ಆದರೆ ನಾವು ಜನಸೇವೆ ಒಂದು ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಹೋಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ಏನು ನಮ್ಮ ರೈತರ ಪರವಾಗಿ ಏನು ಕಳೆದಂಥ ಸುಮಾರು ಒಂದು ಕಳೆದ ಬಾರಿ ಏನು ಎಕ್ಸ್ಪ್ರೆಸ್ ಕೆನಲ್ ನಮ್ಮ ತಾಲೂಕಿನಲ್ಲಿ ಏನು ಮಾಗಡಿ ರಾಮನಗರ ಭಾಗಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತರಿಗೆ ಅನ್ಯಾಯ ಆಗುತ್ತೆ ಅಂತ ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ರೈತರ ಪರವಾಗಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಆ ನೀರನ್ನ ನಾವು ಎಕ್ಸ್ಪ್ರೆಸ್ ಕೆನಲ್ ನಮ್ಮ ಹೇಮಾವತಿನ ನಾವು ನೀರು ಬಿಟ್ಕೊಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾವು ಈ ಈ ಬಾರಿ ವಿಶೇಷವಾಗಿ ಏನು ನಾವು ಮನೆಯಲ್ಲಿ ಏನು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇಲ್ಲ. ನಾವು ಈಗ ನಾನು ಗುಬ್ಬಿಗೆ ಹೋಗ್ಬೇಕಾಗಿದೆ, ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಆ, ಅವರೆಲ್ಲ ಅಭಿಮಾನಿಗಳು ಬರ್ತಡೇ ಏನು ಹುಟ್ಟುಹಬ್ಬದ ಸಂದರ್ಭಕ್ಕೋಸ್ಕರ ಅವರು ಹೆಲ್ತ್ ಕ್ಯಾಂಪ್ನ ಮತ್ತು ಈಗ ತಾವೆಲ್ಲ ಗೊತ್ತೇ ಗಮನಿಸಿರ್ಬೋದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ. ಅದಕ್ಕೋಸ್ಕರ ನಾವು ಮನಗಂಡು ನಮ್ಮ ಕಾರ್ಯಕರ್ತ ಬಂಧುಗಳು ಹೃದಯ ತಪಾಸಣೆಯನ್ನು ಮಾಡತಕ್ಕಂಥ ಹಿರಿಯರಿಗೆ ಮತ್ತು ಹಿರಿಯ ನಾಗರಿಕ ಬಂಧುಗಳಿಗೆ ಹಮ್ಮಿಕೊಂಡಿದ್ದಾರೆ. ಬ್ಲಡ್ ಕ್ಯಾಂಪ್ನು ಸಹ ಹಮ್ಮಿಕೊಂಡಿದ್ದಾರೆ. ನಾನು ಈಗ ಅಲ್ಲಿ ನಾನು ಹೋಗಬೇಕಾಗಿದೆ. ಹನ್ನೆರಡು ಗಂಟೆಗೆ ತ ಅವರೆಲ್ಲ ಕಾಯ್ತಾ ಇದ್ದಾರೆ. ದಯಮಾಡಿ ನಾವು ನಮ್ಮ ಹುಡುಗರು ರಾತ್ರಿ ಹಗಲು ಪ್ರಚಾರವನ್ನು ಮಾಡಿ ಏಜ್ ಆಗಿರೋರಿಗೆ ಕರೆದು ಬನ್ನಿ, ನೀವು ತಪಾಸಣೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತ ಬಂಧುಗಳು ಹಮ್ಮಿಕೊಂಡಿದ್ದಾರೆ.
ಹುಟ್ಟುಹಬ್ಬದ ಶುಭಾಶಯಗಳು.
ಈ ಐವತ್ತನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಮುಂದೆ ಅವರು ಯಶಸ್ವಿಯಾಗಿ ನಡೀಲಿ ಮತ್ತು ಜನಸೇವೆ ಮಾಡಲಿ ಮತ್ತು ನಮ್ಮ ರೈತಾಪಿ ವರ್ಗದಕ್ಕೆ, ನಮ್ಮ ಗುಬ್ಬಿ ತಾಲೂಕಿಗೆ ಅವರು ಒಳ್ಳೆಯದನ್ನು ಮಾಡಬೇಕು. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಜನಗಳು ಗೆಲ್ಲಿಸ್ತಾರೆ ಅನ್ನೋ ಒಂದು ಆ, ಇದಿದೆ, ನನ್ನ ನಂಬಿಕೆ, ವಿಶ್ವಾಸ ಇದೆ. ಹಾಗಾಗಿ ಅವ್ರಿಗೆ ಯಶಸ್ಸು ಸಿಗಲಿ ಈ ಸಂದರ್ಭ.
ಇವತ್ತು ಐವತ್ತು ವರ್ಷದ ನಮ್ಮ ವಿ ಪಿ ಎಸ್ ನಾಗರಾಜ್ ಅಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ನಾವೆಲ್ಲ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಕ್ಕೆ ನಮ್ಮ ಗುಬ್ಬಿ ಕ್ಷೇತ್ರದ ಜನ ಕೈ ಹಿಡಿತಾರೆ ನಮ್ಮ ಅಣ್ಣಂಗೆ. ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎನೂ ಆಗ್ತಾರೆ. ರೈತರಿಗೆ ಕಷ್ಟ ಸುಖ ಗೊತ್ತು ಗೊತ್ತಿರ್ತಕ್ಕಂಥ ವ್ಯಕ್ತಿ ನಮ್ಮ ನಾಗರಾಜಣ್ಣವರು. ಆದ್ದರಿಂದ ಇವತ್ತು ನಮ್ಮ ಗುಬ್ಬಿ ಕ್ಷೇತ್ರದ ಜನಗಳು ಆ, ಎಲ್ಲ ನಮ್ಮ ಅಣ್ಣಂಗೆ ಶುಭ ಕೋರೋಕ್ಕೆ ಆಲ್ರೆಡಿ ಕರೀತಾ ಇದ್ದಾರೆ, ಇವಾಗ ಹೊರಟಿದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವ್ರಿಗೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಅವರ ಕುಟುಂಬಕ್ಕೆ ಶಾಂತಿ, ನೆಮ್ಮದಿ, ಭಗವಂತ ಅಧಿಕಾರ ಎಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಪ್ರಾರ್ಥಿಸ್ತೀವಿ ನಾವು. ನಾವು ಒಬ್ಬ ಮುಸ್ಲಿಮ್ಸ್ ಮುಖಂಡರು ನಾವು. ಈ ಸರಿ ನಮ್ಮ ಗುಬ್ಬಿ ಕ್ಷೇತ್ರದ ನಮ್ಮ ಮುಸಲ್ಮಾನ್ ಬಾಂಧವರು ಎಲ್ಲರೂ ಕೂಡ ಕೈ ಹಿಡಿತಾರೆ ನಮ್ಮ ಅಣ್ಣವ್ರಿಗೆ. ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎನೂ ಆಗ್ತಾರೆ ಅವರು. ಯಾಕಂದರೆ ರೈತರು ಅಂದರೆ ಜನಸೇವೆ ಮಾಡೋ ಅಂಥ ವ್ಯಕ್ತಿ. ಯಾಕಂದರೆ ಮುಂದೆಯಿಂದ ಅವರು ಕಷ್ಟಪಟ್ಕೊಂಡು ಬಂದಿದ್ದಾರೆ. ನೂರಾರು ಜನಕ್ಕೂ ಅನ್ನವನ್ನು ಕೊಟ್ಟು ಸಾಕಿದ್ದಾರೆ. ಆದ್ದರಿಂದ ಈ ಸರಿ ಇಪ್ಪತ್ತೆಂಟಕ್ಕೆ ನಮ್ಮ ಅಣ್ಣ ಎಮ್ ಎಲ್ ಎ ಆಗ್ತಾರೆ. ಕುಮಾರಸ್ವಾಮಿ ಅಣ್ಣವರು ಕೂಡ ಮುಖ್ಯಮಂತ್ರಿ ಆಗೋದು ಸತ್ಯ. ರೈತರ ಕಷ್ಟ ಸುಖವನ್ನು ಬಯಸ್ತಾರಂತ ಹೇಳ್ತಾ.